ಏನು ಏನು ನಿನ್ಗೆ ರೋಗ ಬಂದಿರೋದು? ಏನಕ್ಕೆ ಹಿಂಗಾಡ್ತಾ ಇದೆಯಾ? ನೋಡು, ನಾಳೆಯಿಂದ ಕೆಲ್ಸಕ್ಕೆ ಹೋಗು.
ಅಲ್ಲ ಕಣ್ರಿ, ನಾನು ಪ್ರೆಗ್ನೆಂಟ್ ಆಗಿರೋಂತ ನಿಮ್ಗೊಂದು ಸ್ವಲ್ಪ ಖುಷಿನೇ ಇಲ್ಲ ಅಲ್ವಾ? ನಾನು ಪ್ರೆಗ್ನೆಂಟ್ ಆಗಿರೋದು ನಿಮ್ಗೆ ಇಷ್ಟ ಇಲ್ಲ ಅಲ್ವಾ?
ನೋಡು, ಜಾಸ್ತಿ ಮಾತಾಡಬೇಡ, ತುಂಬ ಅತಿ ಆಗ್ತಾ ಇದೆ ನಿನ್ನ ಮಾತು. ನೀನು ಪ್ರೆಗ್ನೆಂಟ್ ಆದ್ರೆ ನಾನೇನು ಮಾಡಲಿ, ನಾನೇನು ಮಾಡಲಿ? ಓ, ಹಾಗಾದ್ರೆ ಪ್ರೆಗ್ನೆಂಟ್ಗಳು ಯಾರು ಕೆಲಸಕ್ಕೆ ಹೋಗಲ್ವಾ?
ನೋಡು, ನನಗೆ ಆಯ್ತು ಡಾಕ್ಟ್ರ್ ಹೇಳವ್ರೆ, ಬ್ಲಡ್ ಎಲ್ಲ ಕಮ್ಮಿ ಆದರೆ ಎಷ್ಟು ತಗೋಬೇಕು ಅಂತ. ನಾನು ಎಲ್ಲೂ ಒಯ್ಕಿಲ್ಲ.
ಹಾಗಾದರೆ ಮಗುನೇ ಬೇಡ, ಬಾ ಬಸ್ಸನ್ನು ಮಾಡಿಸ್ಕೊ.
ಹಾಂ, ಅಬ್ಬಸನ? ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ನಾನು ಯಾವ ಅಬ್ಬಸನ ಮಾಡಿಸ್ಕೊಳಕ್ಕಿಲ್ಲ, ಏನೂ ಇಲ್ಲ. ನನ್ನ ಮಗ ಬೇಕು ನನಗೆ. ನಿಮಗೆ ಬೇಡದ ಹೋದ್ರು ನನಗೆ ಬೇಕು. ನಿಮ್ಮ ಮಗು ಕಣ್ರಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ನಿಮ್ಮ ಮಗು ಇದು.
ನೋಡು, ನನಗೆ ನಂಬಿಕೆ ಇಲ್ಲ ನನ್ನ ಮಗು ಅಂತ. ಆ ಆಕಾಶನ ಜೊತೆ ಎಲ್ಲ ಸುತ್ತಿದ್ಯಾ, ಅವನದಾಗಿದ್ರು ಆಗಿರ್ಬೋದು.
ಥೂ, ನಾಚಿಕೆ ಹಿಂಗೆಲ್ಲ ಮಾತಾಡಕ್ಕೆ ನಿನಗೆ? ಏನು ಹಿಂಗೆ ಮಾತಾಡ್ತಿದ್ದೀನಿ ನೀನು? ಮಾನ ಮರ್ಬೋದಿಲ್ವಾ? ಓ ಪರವಾಗಿಲ್ಲ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ದೀನಿ ನೀನು. ಇಂಥ ಲೋಫರ್ ಕೆಲಸ ನಾನು ಮಾಡಕ್ಕೆ ನಾನು ನಿಂತಿರೋ ನಾನು ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಈ ಥರ ಎಲ್ಲ ಮಾತಾಡಕ್ಕೆ ನಾಚಿಕೆ ಹಾಕಿವ ನಿನಗೆ?
ನೋಡೆ, ನಿನ್ನ ಆಟಗಳೆಲ್ಲ ನಂಗೆ ಚೆನ್ನಾಗಿ ಗೊತ್ತು. ನಿನ್ನ ಕೈಲಿ ನಾನು ಹೇಳ್ಸ್ಕೋಬೇಕಾಗಿಲ್ಲ, ನಿನ್ನ ಕೈಲಿ ತಿಳ್ಕೊಂಡು ಬುದ್ಧಿ ಕಲಿಬೇಕಾಗಿಲ್ಲ. ನನಗೆ ಈ ಮಗು ಇಷ್ಟ ಇಲ್ಲ, ನನಗೆ ಈ ಮಗು ನನ್ಗುಟ್ಟಿದೆ ಅನ್ನೋದು ನಂಬಿಕೆನೇ ಇಲ್ಲ ನನಗೆ. ಅದರಿಂದ ನನಗೆ ಇದು ಬೇಡ, ನನಗೆ ಈ ಮಗು. ನೋಡು, ನಡಿ ಇವಾಗ ಹಾಸ್ಪಿಟ್ಲಿಗೆ ಹೋಗೋಣ.
ಬೇಡ, ಬೇಡ, ನನಗೆ ನನ್ನ ಮಗು ಬೇಕು ನನಗೆ, ಪ್ಲೀಸ್ ಕಣ್ರಿ, ಹಿಂಗೆ ಅನ್ಬೇಡಿ. ನೋಡಿ, ನಿಮ್ದು ಅಮ್ಮ ಅಂತೀನಿ, ಅಮ್ಮ ಭಾಳ ಇಷ್ಟಪಟ್ಟದೆ. ನಾನು ಪ್ರೆಗ್ನೆಂಟ್ ಆಗಿರೋದಕ್ಕೆ ಭಾಳ ಖುಷಿ ಆಗದೆ. ನೋಡಿ, ನಿಮ್ದು ಅಮ್ಮ ಅಂತೀನಿ, ತಪ್ಪಾಯ್ತು ಕಣ್ರಿ. ನೋಡಿ, ನಾನು ಇವಾಗ ಹೋಗೋಕ್ಕಾಗ್ದೋದ್ರು ನನಗೆ ಡೆಲಿವರಿ ಆಗಿ ಬಾಣ್ತಾನೆಲ್ಲ ಮುಗಿದ್ಮೇಲೆ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಪ್ರತಿ ತಿಂಗಳು ನಿಮ್ಗೆ ಸಂಬಳ ತಂದು ಕೊಡ್ತೀನಿ. ಒಂದಿನ ಉಳ್ಕೊಳ್ದಂಗೆ ಕೆಲಸ ಮಾಡ್ತೀನಿ. ಅದು ನನ್ನ ಮಗು ಸಾಯಿಸ್ತೀನಿ ಅಂತ ಮಾತ್ರ ಅನ್ನೋದು ಬೇಡ ಕಣ್ರಿ. ನಮ್ಮ ಪ್ರೀತಿಗೆ ಸಂಕೇತವಾಗಿ ಹುಟ್ಟಿರೋ ಈ ಮಗುನ ಸಾಯಿಸ್ತೀನಿ ಅಂತೀರಲ್ಲ, ಹೆಂಗೆ ಮನ್ಸು ಬರ್ತದೆ ನಿಮಗೆ? ನಿಮ್ದು ಅಮ್ಮಯ್ಯ ಅಂತೀನಿ. ನೋಡಿ, ನೀವು ಯಾವುದೇ ಥರದ ಅನುಮಾನ ಪಡಬೇಡಿ, ಇದು ನಿಮ್ಮ ಮಗುನೇ ಕಣ್ರಿ. ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ನನ್ನ ಮೇಲೆ ನಂಬಿಕೆನೇ ಇಲ್ವಾ? ನಿಮ್ಮ ಕೈ ಮುಗಿತೀನಿ, ನಿಮ್ಮ ಕಾಲ್ಗಾರು ಬೀಳ್ತೀನಿ, ಬೇಡ ಕಣ್ರಿ, ಬ್ಯಾಡಿ. ನೋಡಿ, ನಾನು ಯಾವ ಜನ್ಮದಲ್ಲಿ ಯಾವ ಕರ್ಮ ಮಾಡಿದ್ನೋ ಈ ಜನ್ಮದಲ್ಲಿ ನರ್ಕ ಅನುಭವಿಸ್ತಾವನಿ. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕೈ ಮುಗಿತೀನಿ. ನನ್ನ ಮಗಿನ ಮಾತ್ರ ನನ್ನಿಂದ ದೂರ ಮಾಡಬೇಡಿ, ನನ್ನ ಮಗಿನ ಮಾತ್ರ ನನ್ನಿಂದ ದೂರ ಮಾಡಬೇಡಿ. ನಿಮ್ಮ ಕಾಲ್ಗಾದ್ರೂ ಬೀಳ್ತೀನಿ, ನಿಮ್ಮ ಕೈನಾರು ಮುಗಿತೀನಿ.
ನನ್ನ ಜೊತೆ ನೀನು ಆಟ ನಡೆಯಲ್ಲ ನಿಂದು, ಹೇಳ್ತಾನೆ ಕೇಳ್ಕೊ. ಇವಾಗ ಮಗು ಅವಶ್ಯಕತೆ ಇಲ್ಲ, ಮೊದಲು ನೀನು ತಗ್ಸ್ಬಿಟ್ಟು ನಾಳೆಯಿಂದ ಕೆಲ್ಸಕ್ಕೆ ಹೋಗು ನೀನು. ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿನಗೆ? ಏನಕ್ಕೆ ಹಿಂಗೆ ಆಡ್ತಾ ಇದೆಯಾ ನೀನು? ಏನು ಆಟ ಆಡ್ತಾ ಇದೆಯಾ? ಆಟನ ನಮಗೆ ತಿನ್ನಕ್ಕಿಟ್ಟಿಲ್ಲ, ಅದು ಬೇರೆ ಏನಕ್ಕೆ ಇವಾಗ? ಇವಾಗ ಅವಶ್ಯಕತೆ ಇದೆಯಾ? ನಾವು ಒಂದು ಸ್ವಂತ ಮನೆ ಅಂತ ಮಾಡ್ಕೊಂಡ್ಮೇಲೆ ಬೇಕಾದ್ರೆ ಮಕ್ಕಳು ಮಾಡ್ಕೋಬೋದು. ಇವಾಗ ನಮಗೆ ಕಷ್ಟ ಇದೆ, ಆ ಮಗು ಬೇರೆ ಎಲ್ಲಿ ಸಾಕಾಗುತ್ತೆ? ಸುಮ್ಮನೆ ತಲೆಯಿಲ್ದ ಥರ ಆಡ್ಬೇಡ ನೀನು, ಬೇಡ ಅಷ್ಟೇ.
ರೀ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಣ್ರಿ, ನಿಮ್ಮ ಕೈ ಮುಗಿತೀನಿ.
ನಾನು ಹೇಳ್ತಾ ಇದ್ದೀನಿ ಅಲ್ವಾ, ಮಗು ತಂದೆಯಾಗಿ ಆ ಮಗು ಬೇಡ ಅಂತ ಎಷ್ಟು ಸಲ ಹೇಳ್ಬೇಕು ನಿನಗೆ? ಎಷ್ಟು ಸಲನೇ ಹೇಳ್ಬೇಕು ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ?
ರೀ ಯಾಕ್ರಿ ನನಗೆ ನನ್ನ ಅರ್ಥ ಮಾಡ್ಕೊಳ್ರಿ, ಪ್ಲೀಸ್ ಕಣ್ರಿ, ಪ್ಲೀಸ್ ಕಣ್ರಿ. ಯಾಕ್ರಿ ಹಿಂಗೆ ಆಡ್ತಾ ಇದ್ದೀರಿ ನೀವು?
ಏನೇ ಆಡ್ತಾರೆ, ಏನು ಆಡ್ತಾರೆ? ಜಾಸ್ತಿ ಮಾತಾಡಿದ್ರೆ ನಾವು ಸರಿಯಾದ ಕೆಲಸಗಳಾಗೋಗುತ್ತೆ. ಏನು ಯಾವ ಥರ ಆಡ್ತಿದ್ದೀನಿ ನೀನು?
ರೀ, ನೀವು ಎಷ್ಟೇ ಹೇಳಿ ನಾನು ಮಾತ್ರ ನನ್ನ ಮಗು ಸಾಯ್ಸಕ್ಕೆ ನಾನು ಇಷ್ಟಪಡಕ್ಕಿಲ್ಲ. ಅಪ್ಪ ನಿಂದು ಏನು?
ಅತ್ತೆ, ನನ್ನ ಹೆಂಡತಿ ಮಧ್ಯದಲ್ಲಿ ನೀವು ತಲೆ ಹಾಕಬೇಡಿ. ನೀವು ಬಂದ ಮೇಲೆ ಇವಳು ಜಾಸ್ತಿ ಹೆಚ್ಕೊಂಡಿರೋದು. ಹೇಳ್ತಾ ಇದ್ದೀನಿ ಅಲ್ವಾ, ನಮ್ಮ ಮಧ್ಯಕ್ಕೆ ನೀವು ಬಂದು ನಮ್ಮ ಸಂಸಾರ ಹಾಳನ್ನು ಮಾಡಕ್ಕೆ ನೋಡಬೇಡಿ. ಎಲ್ಲಾದರೂ ಮಗಳು ಅಳಿ ಮೈ ಚೆನ್ನಾಗಿರ್ಲಿ ಅಂತ ಇಷ್ಟಪಡಬೇಕು ಹೊರತು ಮಧ್ಯಕ್ಕೆ ಬಂದು ಉಳಿ ಹಿಂಡೋದಲ್ಲ. ನನಗೆ ಇವಾಗ ಮಗು ಅವಶ್ಯಕತೆ ಇಲ್ಲ. ಇವತ್ತು ನಮ್ಮ ಜೀವನ ಮಾಡೋದೇ ಕಷ್ಟ ಕುಂತಿದೆ, ಅಂಥದ್ರಲ್ಲಿ ಈ ಮಗುನ ಎಲ್ಲಿ ಸಾಕಲಿ ನಾವು? ಏನು ಸ್ವಲ್ಪನೂ ಗೊತ್ತಾಗಲ್ವ ನಿಮಗೆ? ಬುದ್ಧಿ ಇಲ್ವಾ? ಓ, ಎಲ್ಲ ನೀವೇ ಪಿಟ್ಟಿಂಗ್ ಇಟ್ಕೊಟ್ಟಿರೋದು ನೀವು. ನೋಡಿ ಅತ್ತೆ, ನನಗಂತೂ ಈ ಮಗು ಇಷ್ಟ ಇಲ್ಲ ನನಗೆ ಇವಾಗ. ಬೇಕಾದಾಗ ಮಾಡ್ಕೋಬೋದು ಏನಂತೆ, ನನಗಂತೂ ಇವಾಗ ಬೇಡ. ನಮ್ಮ ಜೀವನ ಮಾಡೋದು ಎಷ್ಟು ಕಷ್ಟ ಕುಂತಿದೆ, ಅದ್ರ ಮಧ್ಯದಲ್ಲಿ ಈ ಮಗು ಎಲ್ಲಿ ಸಾಕ್ತಂಗೆ ಕೂತ್ಕೊಳ್ಳೋಕ್ಕಾಗುತ್ತೆ? ಸುಮ್ಮನೆ ಇವೆಲ್ಲ ಅನವಶ್ಯಕ, ಇವಾಗ ಅವಶ್ಯಕತೆನೇ ಇಲ್ಲ ಅದು. ಸುಮ್ಮನೆ ಬಾಯಿ ಮುಚ್ಕೊಂಡು ಹೇಳ್ತಾ ಇದೀನಿ ಕೇಳ್ಕೊ. ನಾಳೆ ಟ್ಯಾಬ್ಲೆಟು ಏನಾದರೂ ಕೊಡಿಸ್ತೀನಿ, ಹಾಸ್ಪಿಟ್ಲಿಗೆ ಹೋಗೋಣ ಬಾ. ಇವಾಗೇನು ಇವಾಗಲೇ ಏನೂ ಆಗಲ್ಲ, ನಿನಗೇನು ಪ್ರಾಬ್ಲಮ್ ಆಗಲ್ಲ, ನೀನು ತಲೆಗೆಡ್ಸ್ಕೊಬೇಡ. ನಾನು ಗೊತ್ತಿರೋ ಡಾಕ್ಟ್ರ್ ಹತ್ರ ನಾನು ಮಾತಾಡ್ಬಿಟ್ಟು ನಿನಗೆ ಟ್ಯಾಬ್ಲೆಟ್ ಇಸ್ಕೊಡ್ತೀನಿ ಆಯಿತಾ? ಸುಮ್ಮನೆ ನೀನು ಇರಬೇಕು ಅಷ್ಟೇ.
ಅಲ್ಲ, ಎಷ್ಟೋ ಜನ ಮಕ್ಳಿಲ್ದನೆ ಹಂಗೆ ಪರದಾಡ್ತಾರೆ, ಕೈ ಬತ್ತದ ಬಾಯಿ ಬರ್ದಂಗೆ ಮಾಡ್ಕೊತಾ ಇದ್ದೀರಲ್ಲ ನೀವು. ಹಿಂಗ ನೀವು ಬುದ್ಧಿ ಕಲಿಯೋದು? ಹಾಂ, ನಿಮ್ಮ ಅನುಕೂಲಕ್ಕೆ ಮಕ್ಕಳು ಮಾಡ್ಕೊಳಕ್ಕಾಗದ? ನೀವು ಬೇಕು ಅಂದಾಗ ಅದಾವ ಮಕ್ಕಳು. ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಏನು ಗೊತ್ತಾಗಕ್ಕಿಲ್ವ ನಿಮ್ಗೊಂಚೂರುವೆ? ಅದೇನು ತಲೆಯಲ್ಲಿ ಬುದ್ಧಿ ಇದ್ದದ ಇಲ್ವೋ ನಿಮಗೆ? ಹಿಂಗೆ ಮಾತಾಡ್ತೀರಲ್ಲ ನೀವು, ಒಳ್ಳೆ ಹೆಂಗೆ ಮಾತಾಡ್ತೀರಿ ನೋಡಿ ನೀವು. ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಮಾತಾಡೋದು ಕಲ್ತಿದ್ದೀರಿ. ಈಗ ನಮ್ಮ ಅನುಕೂಲಕ್ಕೆ ಮಕ್ಳಾಕಿಲ್ಲ. ಆದಾಗ ನಾವು ದೇವರು ಯಾಕೋ ದೇವರು ಕೃಪೆ ತೋರದ್ನಲ್ಲ ಅಂತ ಖುಷಿ ಪಡಬೇಕು ಹೊರ್ತು ಸಂಕಟ ಪಡೋದಲ್ಲ. ಏನು ನೀನು ನಿನ್ನ ತಂದಾಗ್ತಾರೋ ಸಿಕ್ಕಿಲ್ಲ, ನೀನು ಸುಮ್ಮನೆ ಇದ್ಬಿಡಪ್ಪ ನೀನು. ನನ್ನ ಮಗಳನ್ನ ನಾನು ಸಾಕಾಗಿ ಗೊತ್ತು, ಒಳ್ಳೆ ಮಾತಾಡ್ಬೇಡ ನೀನು. ನೀನು ತಂದಾಗ್ತಾರದು ನಾನು ಅವತ್ತಿಂದ ನೋಡ್ತೇನೆ, ನನ್ನ ಮಗಳಿಗೆ ಯಾವ ಥರ ನಿರ್ಬಂಧನ ಕೊಡ್ತಾ ಇದೀಯ ಅಂತ. ನನ್ನ ಮಗಳನ್ನೇನು ಬಿಕ್ಸಿಕ್ಕಿ ಹೆಂಗೆ ಸಾಕಿತಿಲ್ಲ ನಾನು, ರಾಣಿ ರಾಣಿ ಹೆಂಗಿದ್ಲು ನನ್ನ ಮಗಳು. ಇಲ್ಲಿ ಬಂದ್ಮೇಲೆ ಬಿಕಾರಿ ಬಿಕ್ನಾಸಿ ಹೆಂಗೆ ಕಾಣ್ತಾ ಇರೋದು ನನ್ನ ಮಗಳು ಗೊತ್ತಾ? ನಿನ್ನ ಸವಾಸ ಮಾಡಿರೋದಕ್ಕೆ ಈ ಮುಂಡೆ ಮಗಳಿಗೆ ಅವತ್ತೇ ಬಡ್ಕಂಡೆ, ಇವನ್ ಸವಾಸನೇ ಬೇಡ ಅಂತ. ನನ್ನ ಮಾತ ಕೇಳಲಿಲ್ಲ, ಕೇಳ್ದವತ್ತಿಗೆ ಇಷ್ಟೆಲ್ಲ ಆಯ್ತಾ ಇರೋದು. ಇಲ್ಲಿ ಓಪರ್ ಮುಂಡೆ ನನ್ನ ಮಾತ ಕೇಳ್ಕೊಂಡು ನಮ್ಮಮ್ಮ ಹೇಳಿದ್ ನಂಗೆ ಕೇಳ್ಕೊಂಡು ಇರುಮ ಅನ್ಕೊಂಡಿದ್ದಿದ್ರೆ ಇವತ್ತು ಈ ಥರ ಪರಿಸ್ಥಿತಿಲಿ ಈ ಥರ ನರ್ಕ ಅನುಭವಿಸ್ಬೇಕಾಗಿತ್ತಿಲ್ಲ ಇವಳು. ನಿನ್ನ ನಿನ್ನ ಅಂತ ನಿನ್ನ ನಂಬ್ಕೊ ಬಂದಿದ್ಕೆ ನೀನೇನು ಕೊಡ್ತಾಯಿದ್ದೀನಿ ನೀನು ಪ್ರತಿಫಲವ? ನೀನು ಏನು ಕೊಡ್ತಾಯಿದ್ದೀನಿ ನೀನು? ನೀನು ಸಾಕ್ತಾರು ಸಿಕ್ಕರೆ ನಾನು ಕೂಲಿ ಮಾಡ್ಸಾಕ್ತೀನಿ, ನೀನು ಸುಮ್ಮನಿರಪ್ಪ ನೀನು. ಆ ಮಗಿನೂ ನೋಡ್ಕೊಳಕ್ಕೆ ಗೊತ್ತು, ಅವಳು ನೋಡ್ಕೊಳಕ್ಕೆ ಗೊತ್ತು. ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು.
ನೋಡಿ ಅತ್ತೆ, ತುಂಬ ಜಾಸ್ತಿ ಮಾತಾಡ್ತಾ ಇದ್ದೀರಾ ನೀವು. ಎಷ್ಟು ದಿನ ಕಂಟಂತ ಸಾಕ್ತೀರಾ? ಎಷ್ಟು ದಿನ ಸಾಕ್ತೀರಾ ಹೇಳಿ? ಓ, ಇದೊಳ್ಳೆ ಸರಿ ಆಯಿತು. ಏನು ನೀವು ಇದು ಎಷ್ಟು ದಿನ ಅಂತ ಸಾಕೋಕ್ಕಾಗುತ್ತೆ? ಎಷ್ಟು ದಿನ ಕೂಲಿ ಮಾಡಿ ಸಾಕ್ತೀರಾ? ಇವತ್ತು ನಮ್ಮ ಪರಿಸ್ಥಿತಿ ಅದ್ಗೆಟ್ ಕುಂತಿದೆ, ಅದ್ರ ಮಧ್ಯದಲ್ಲಿ ಅದನ್ನ ಬೇರೆ ಮಾಡ್ಕೊಂಡು ತಿರ್ಗಾ ನರ್ಕೊಂಡು ಬೋಸೆ ಅಂತ ಹೇಳ್ತಾ ಇದ್ದೀರಾ ನೀವು. ಇವತ್ತು ನನಗಾಗಲ್ಲಪ್ಪ, ನನಗಂತೂ ಇಷ್ಟ ಇಲ್ಲ, ಬಿಲ್ಕುಲ್ ಇಷ್ಟ ಇಲ್ಲ. ಆ ಮಗುನ ನನಗೆ ಯಾವುದೇ ಕಾರಣಕ್ಕೂ ನಾನು ಒಪ್ಕೊಳ್ಳೋದೇ ಇಲ್ಲ.
ಯಾಕೆ ಒಪ್ಕೊಳಕ್ಕಿಲ್ಲ ಅಂದೀಯ ನೀನು? ನಿನ್ನ ಮಗ ಅಲ್ವಾ? ಯಾಕೆ ಒಪ್ಕೊಳಕ್ಕಿಲ್ಲ ಅಂದೀಯ? ನಿನ್ನ ಕಷ್ಟ ನಾನು ಸಾಕತ್ತೀನಿ ಅಂತ ನಾನು ಹೇಳ್ತಾ ಇಲ್ವಾ? ಓ, ನಾನು ಮಾತ್ರ ಸುಮ್ಗಿಮ್ನೆ ಇರಕ್ಕಿಲ್ಲ.
ಏನಮ್ಮ ಏನು ಮಾಡ್ತೀಯಾ ನೀನು? ಹೋಗು ಮನೆಯಿಂದ ಆಚೆ ಕರೆದು, ಇವಾಗಲೇ ಹೋಗು. ನಿಂದು ಯಾಕೋ ಭಾಳ ಅತಿ ಆಗ್ತಾ ಇದೆ ನಿಂದು. ಏನು ಅತಿಯಾಗಿ ಆಡೋದು ನೀನು ಹಾಗೆ? ಏನೋ ಹೋಗ್ಲಿ ಚೆಪ್ಪಪ್ಪ ಅಂದ್ಬಿಟ್ಟು ಆಶ್ರಯ ಕೊಟ್ಟಿರೋದ್ಕ. ನೋಡಿ, ಏನಾದ್ರು ಆಟ ಜಾಸ್ತಿ ಆದರೆ ನಾನು ಸುಮ್ಮನೆ ಇರಲ್ಲ. ನಾನು ತುಂಬ ಕೆಟ್ಟ ಮನ್ಸ. ಇನ್ನೊಂದು ಮುಖ ನೀವು ನೋಡಿಲ್ಲ, ಈ ಮುಖ ನೋಡಿ ಇಷ್ಟೊಂದು ಭಯ ಪಡ್ತಾ ಇದ್ದೀರಾ. ಇನ್ನೊಂದು ಮುಖ ತೋರಿಸಿದ್ರೆ ಆಮೇಲೆ ಗೊತ್ತಾಗುತ್ತೆ ನಾನು ಏನು ಅಂತ. ನೋಡೆ, ಇನ್ನೊಂದು ಹಾಫ್ ಅನ್ ಅವರ್ ಟೈಮ್ ಕೊಡ್ತೀನಿ, ಚೆಂದಾಗಿ ಯೋಚನೆ ಮಾಡು. ಯೋಚನೆ ಮಾಡಿಬಿಟ್ಟು ನೀನು ತೀರ್ಮಾನ ಹೇಳ್ಬೇಕು. ಇಲ್ಲ ಅಂದರೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಜಾಸ್ತಿ ಟೈಮ್ ಇಲ್ಲ, ಇನ್ನೊಂದು ಹಾಫ್ ಅನ್ ಅವರ್ ಇದೆ, ಚೆಂದಾಗಿ ಯೋಚನೆ ಮಾಡಿಬಿಟ್ಟು ಹೇಳು.
ಏನಮ್ಮ ಮಾಡೋದೀಗ ಮಗ? ಮೊದಲು ನಡಿ ಹೋಗದ. ಈ ಮುಂಡೆ ಮಗಂತಾವು ಇಲ್ಲಿ ಇರಕ್ಕಾಯ್ಕಿಲ್ಲ. ಇವನು ಅಂತ ಸೈಕೋನಂಗೆ ಆಡ್ತಾನೆ, ಏನಾರು ಹೆಚ್ಚು ಕಮ್ಮಿ ಮಾಡ್ಗೆಡ್ಬಿಟ್ಟನ, ಅದು ಯಾಕೆ ಬೇಕು? ನಡಿ, ದೇಶ ಆಗ್ಲಾಗದೆ ಎಲ್ಲಾರ ಗೇಕ ಉಣ್ಣಾಕಾಯ್ತದೆ. ನಡಿ, ಕೂಲಿ ಮಾಡ್ಸಾಕ್ತೀನಿ ನಾನು, ತಲೆಗೆಡ್ಸ್ಕೊಬೇಡ ನೀನು. ಈ ಊರಲ್ಲೇ ಇರೋದು ಬೇಡ, ನಡಿ, ಎತ್ತಗಾರ ಹೊಂಟೋಗದ. ಅಮ್ಮ ಕೈಲೊಂದು ರೂಪಾಯಿ ಕಾಸಿಲ್ಲ, ಏನಿಲ್ಲ. ಎಲ್ಗೆ ಹೋಗೋದಮ್ಮ, ಎಲ್ಗೆ ಹೋಗೋದು?
ಈ ನಂದು ಈ ಪರಿಸ್ಥಿತಿ ಆಯ್ತದೆ, ನನ್ನ ಜೀವನ ಎಷ್ಟು ಮಟ್ಟಿಗೆ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ ಕಣವ ನಾನು. ಕನ್ಸು ಮನ್ಸಲ್ಲಿ ಒಂದು ಕಡಿತಿಲ್ಲ ನಾನು. ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣಮ್ಮ ನನಗೆ, ಭಾಳ ಬೇಜಾರಾಯ್ತದೆ. ನೋಡು, ನೀನು ತಲೆಗೆಡ್ಸ್ಕೊಬೇಡ ನೀನು. ನಾನು ಹೇಳ್ತಲ್ವಾ, ನೀನು ಯಾಕೆ ಭಯಪಟ್ಟಿಯ? ನಾನು ಇರ್ಬೇಕಾದ್ರೆ ಯಾಕವ್ವ ಭಯಪಟ್ಟಿಯೇ? ಅದು ಎಷ್ಟು ಕಷ್ಟ ಆಗಲಿ, ನಾನು ನಿನ್ನೂ ಸಾಕ್ತೀನಿ, ಮಗನೂ ಸಾಕ್ತೀನಿ. ನಡಿ ನೀನು ಸುಮ್ಮನೆ, ಯತ್ನೆ ಮಾಡಬೇಡ ನೀನು. ನಡಿ, ಹೋಗೋದೆ ಎಲ್ಲಾರೇ ದೇಶ ಆಗ್ಲಾಗದೆ ಎಲ್ಲಾರೇ ಅಪ್ಪಂತ ಕಾಲು ಹಿಡಿದು ಇರೋಕ್ಕಾಯ್ತದ ನಡಿ. ಇನ್ನೇನು ಮಾಡಿ ನಾವು ಮಾಡ್ಕೊಂಡಿದ್ದ ಕರ್ಮ, ನೆಮ್ಮದಿಯಾಗಿರ್ಬೋದಾಗಿತ್ತು. ನೀನು ಆಕಾಶ ಮದುವೆ ಆಗಿದ್ರೆ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು. ಇವತ್ತು ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ ಅನ್ಕೊಂಡು ನಿನ್ನ ಜೀವನ ನೀನು ಹಾಳು ಮಾಡ್ಕೊಂಡೆ. ನಡಿ. ಈ ನನ್ನ ಮಗ ಇವನು ಎರ್ತಿ ಬಾಳ್ಸಂತ ನನ್ನ ಮಗರ ಇವನು. ಅವ್ನ ಮಗ ನೋಡ್ರೆ ಗೊತ್ತಾಯ್ಕಿಲ್ವ ಅವನು? ಅವ್ನು ಎರ್ತಿ ಮಕ್ಳು ಬಾಳ್ಸ ಕುಲುವ ಅವನು. ಎಲ್ಲಾರೇ ನಾನು ಎರ್ತಿ ಬಸ್ರಿ ಆಗೋಳಂತ ಎಷ್ಟು ಸಂಭ್ರಮ ಪಡೋರು, ಎಷ್ಟು ಖುಷಿ ಪಡೋರು. ಸಂಕಟ ಪಟ್ಟು ಸಾಯ್ತಾನೆ ಹಂಗೆ ಹೆಣ ಸಾಯಂಗೆ. ಅವ್ನು ಹೆಣ ಬಿದ್ದೋಗ ಅವನು ಸಾಕ್ದಂಗಾಯ್ತ ನಿನ್ನ, ನಿನ್ನ ಮಗಿನ ಸಾಕ್ದಂಗಾಯ್ತಾ? ಅವೆಲ್ಲ ಕನಸು ಅಂತ ತಿಳ್ಕೊಂಡು ಹೆಂಗಿರ್ಬೇಕು ಹಂಗಿರೋದು ಕಲಿ. ತಲೆಗೆಡ್ಸ್ಕೊಬೇಡ ನೀನು. ಅವನು ಯಾವತ್ತಿದ್ರು ಮಗಳು ಮುಳ್ಳೇ ಹೊರ್ತು ಇನ್ನೇನು ಇಲ್ಲ ಅವನು. ನಡಿ ನೀನು, ತಲೆಗೆಡ್ಸ್ಕೊಬೇಡ. ನೀವು ನೀನು ಸಾಕ್ತೀನಿ ನಡಿ ನೀನು, ಧೈರ್ಯವಾಗಿರು ನೀನು. ಯತ್ನೆ ಮಾಡಬೇಡ, ಸುಮ್ಕಿರು ನೀನು. ಯಾಕೆ ಯತ್ನೆ ಮಾಡಿ ಹೊಂಟೋಗೋದ ಇಲ್ಲಿಂದ? ಎಲ್ಲಿ ಅಂತ ಹೋಗೋದಮ್ಮ? ಕೈಲಿ 1 ರೂಪಾಯಿ ಕಾಸಿಲ್ಲ, ಎಲ್ಲಿಗೆ ಅಂತ ಹೋಗೋದು? ದೇಶ ಆಗ್ಲಾಗದೆ ನಡಿ ಸುಮ್ಮನೆ ನೀನು. ದೇವ್ರು ಎಲ್ಲಿ ದಾರಿ ತೋರ್ತಾನ ಅಲ್ಗ್ ಹೋಗೋದ ನಡಿ. ನಾವು ಮಾಡಿದ ಕರ್ಮಕ್ಕೆ ಸರಿಯಾಗಿ ಅನ್ಭವಿಸ್ತೋಗದ್ ನಡಿ. ಮಗಿನ ಮಾತ್ರ ಸಾಯಿಸೋದು ಬೇಡ ಕಣಮ್ಮ ಪಾಪ, ಹೊಟ್ಟೆ ಉರಿತದೆ. ಹ್ಞೂ ಛೇ, ಅದೇನು ಕರ್ಮ ಮಾಡಿದ್ದದು ಬೇಡ ಕಣ್ ಮಗದಿಂದ ಅಮ್ಮೆ. ಮೊದಲು ನಾವು ಇಲ್ಲಿಂದ ಹೋಗ್ಬಿಟ್ರೆ ಸರಿ, ಇಲ್ಲ ಅಂದರೆ ಅವನು ಏನು ಮಾಡ್ತಾನೆ ಅಂತ ಹೇಳೋಕ್ಕಾಗಿಲ್ಲ. ಆಮೇಲೆ ಊಟ ಗಿಟ್ಟದೊಳಗೆ ಏನಾರು ಬೆರ್ಸ್ಕೊಟ್ಬಿಟ್ರೆ ಏನು ಮಾಡಿ ಆಮೇಲೆ? ಅದು ಯಾವ ಆಚಾರ ಅಂದರು. ಬಾ ಇಲ್ಲಿ, ಮೊದಲು ಇಲ್ಲಿಂದ ಹೋಗೋದ.
ಅತ್ತೆಮ್ಮ, ನನ್ನ ಹೆಂಡತಿ ಕರ್ಕೊಂಡು ಹೋಗ್ಬೇಕು ಅಂತ ಮಾಡಿದ್ಯಾ ನೀನು? ನೋಡು, ನಿನ್ನ ಸುಮ್ಮನೆ ಬಿಡಲ್ಲ ನಾನು.
ಹಾಂ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.